ನಮ್ಮೂರು ಮೈಸೂರು ನಿಮ್ಮೂರು ಯಾವೂರು ಎಲ್ಲಿಂದ ಬಂದಿ ಹೇಳಿ ಜಾಣಿ, ನಿನ್ನಂಥ ಚೆಲುವೆ ಎಲ್ಲೂ ಕಾಣಿ. ನಮ್ಮೂರು ಮೈಸೂರು ನಿಮ್ಮೂರು ಯಾವೂರು ಎಲ್ಲಿಂದ ಬಂದಿ ಹೇಳಿ ಜಾಣಿ, ನಿನ್ನಂಥ ಚೆಲುವೆ ಎಲ್ಲೂ ಕಾಣಿ. ಜೊತೆಯಲ್ಲಿ ಬಂದರೆ ಇಲ್ಲವ ತೊಂದರೆ ನನ್ನಾಣೆ ಕೇಳಿ, ಜೊತೆಯಲ್ಲಿ ಬಂದರೆ ಇಲ್ಲವೇ ತೊಂದರೆ ನನ್ನಾಣೆ ಕೇಳಿ. ಎಲ್ಲಿಂದ ಬಂದಿ ಹೇಳಿ ಜಾಣಿ, ನಿನ್ನಂಥ ಚೆಲುವೆ ಎಲ್ಲೂ ಕಾಣಿ. ನಿಮ್ಮೂರೇ ನಮ್ಮೂರು ನೀವೀಗ ನಮ್ಮೋರು, ಎಲ್ಲಿಂದ ಬಂದರೇನು ನಾನು ನಿಮ್ಮವಳೆಯಾದ ಮೇಲೆ ಇನ್ನೇನು. ಕೊಳ್ಳನ ಆಸರೆ ಬಯಸಿದೆ ಬಾದೊರೆ ಅಂದರೆ ನಂಬುವೆಯಾ ನೀನು, ಕೊಳ್ಳನ ಆಸರೆ ಬಯಸಿದೆ ಬಾದೊರೆ ಅಂದರೆ ನಂಬುವೆಯಾ ನೀನು. ಎಲ್ಲಿಂದ ಬಂದರೇನು ನಾನು ನಿಮ್ಮವಳೆಯಾದ ಮೇಲೆ ಇನ್ನೇನು. ಚಾಮುಂಡಿ ಬೆಟ್ಟವ ಹತ್ತಿಸುವೆ ಬಾರೆ, ಕಾವೇರಿ ನದಿಯಾಗೆ ಈಜಿಸುವೆ ಬಾರೆ. ಕಾವೇರಿ ಚಾಮುಂಡಿ ಕಂಡಿರುವೆ ನಾನು, ಬೇಲೂರ ಗುಡಿಯನ್ನು ತೋರುವೆಯ ನೀನು. ಬೇಲೂರು ಒಂದೇ ಏಕೆ ಕೊಲ್ಲೂರು ಬಿಟ್ಟೆ ಏಕೆ, ಕನ್ನಡ ನಾಡ ಚಿನ್ನದ ನಾಡ ಸುತ್ತಿಸಿ ಬರುವೆ ನಿನ್ನನ್ನು. ನಮ್ಮೂರು ಮೈಸೂರು ನಿಮ್ಮೂರು ಯಾವೂರು, ನಿಮ್ಮೂರೇ ನಮ್ಮೂರು ನೀವೀಗ ನಮ್ಮೂರು. ಎಲ್ಲಿಂದ ಬಂದೆ ಹೇಳು ಜಾಣಿ, ನಿನ್ನಂಥ ಚೆಲುವೆ ಎಲ್ಲಿ ಕಾಣಿ. ಎಲ್ಲಿಂದ ಬಂದರೇನು ನಾನು ನಿಮ್ಮವಳೆಯಾದ ಮೇಲೆ ಇನ್ನೇನು. ಮಾರುದ್ದ ಮಾತೋನೆ ಮೆಚ್ಚಿದೆ ನಿನ್ನನ್ನು, ಚೋಟುದ್ದ ನಿಂತೋನೆ ಒಪ್ಪಿದೆ ನಿನ್ನನ್ನು. ಹೂವಂತ ಜಡೆಯೋಳೆ ಮೆಚ್ಚಿದೆ ನಿನ್ನನ್ನು, ಹಾವಂತ ಜಡೆಯೋಳೆ ಒಪ್ಪಿದೆ ನಿನ್ನನ್ನು. ನಿನ್ನಾಟ ಬಲ್ಲೆ ನಾನು ಕಿಲಾಡಿಕೊಳ್ಳ ನೀನು, ತುಂಟನ ಹಾಗೆ ತಂಟೆಯ ಮಾಡಿ ಕೆರಳಿಸಬೇಡ ನನ್ನನ್ನು. ನಮ್ಮೂರು ಮೈಸೂರು ನ ನಿಮ್ಮೂರು ಯಾವೂರು ಎಲ್ಲಿಂದ ಬಂದಿ ಹೇಳಿ ಜಾಣಿ, ನಿನ್ನಂಥ ಚೆಲುವೆ ಎಲ್ಲೂ ಕಾಣಿ. ನಮ್ಮೂರೇ ನಿಮ್ಮೂರು ನೀವೀಗ ನಮ್ಮೋರು, ಎಲ್ಲಿಂದ ಬಂದರೇನು ನಾನು ನಿಮ್ಮವಳೆಯಾದ ಮೇಲೆ ಇನ್ನೇನು.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಪ್ರೀತಿ ಮಾಡು ತಮಾಷೆ ಮಾ ತಮಾಷೆ ನೋಡು ಅನ್ನೋ ಸಿನಿಮಾದ ಹಾಡನ್ನು ಇವತ್ತು ನಾನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಪ್ರಮೀಳಾ ಜೋಶಾಯಿ ಮತ್ತು ದ್ವಾರಕೀಶ್ ಈ ಸಾಂಗಲ್ಲಿ ನಟಿಸಿದ್ದಾರೆ. ತುಂಬ ಸೊಗಸಾದ ಹಾಡು. ಈ ಸಿನಿಮಾ ಕೂಡ ಅಷ್ಟೇ ತಮಾಷೆಯಾಗಿದೆ, ಅಷ್ಟೇ ಪ್ರೀತಿ ಕೂಡ ಇದೆ ಅದರಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ನಾನಂತೂ ಒಂದೆರಡು ಮೂರು ಸತಿ ಅಂತೂ ನೋಡಿದ್ದೀನಿ. ನನಗಿದರಲ್ಲಿರೋ ಪ್ರತಿಯೊಂದು ಹಾಡುಗಳು ಇಷ್ಟ. ಮುಂದೆ ಬರೋ ವಿಡಿಯೋಗಳಲ್ಲಿ ಇದೇ ಸಿನಿಮಾದ ಎಲ್ಲ ಹಾಡುಗಳನ್ನು ನಾನು ಹಾಡ್ತೇನೆ. ನೆಕ್ಸ್ಟ್ ಯಾವುದು ಬರ್ತೈತಿ ಅಂತ ಗೊತ್ತಿಲ್ಲ, ಆದರೆ ಮಾತ್ರ ಈ ಸಿನಿಮಾದ ಎಲ್ಲ ಹಾಡುಗಳನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಹಾಡ್ತೀನಿ. ಈ ಹಾಡು ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಹಾಡ್ರಿ. ಹಾಗೆ ಈ ಈ ಹಾಡು ನನ್ನ ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ನೆಕ್ಸ್ಟ್ ಬರೋ ವಿಡಿಯೋದೊಂದಿಗೆ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.